Hi hello friends, welcome to my YouTube channel. ನಾನಿವತ್ತು ಏನು ಮಾಡ್ತಿದ್ದೀನಪ್ಪ ಅಂದರೆ, ಎರಡೆರಡು ಸ್ಪೂನ್ ಕಡಲೆಬೇಳೆ ನೆನೆಸಿ ಅದನ್ನು ಒಂದು ಕುಕ್ಕರ್ಗೆ ಹಾಕಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ ಫ್ರೆಂಡ್. ಅದೇನಕ್ಕೆ ಅಂತ ಆಮೇಲೆ ಹೇಳ್ತೀನಿ. ಅದೇ ರೀತಿ ಈ ಕಡೆ ಇನ್ನೊಂದು ಕುಕ್ಕರಲ್ಲಿ ಒಂದು 3 ಟೊಮೊಟೊನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಅದನ್ನು ಕುಕ್ಕರ್ ಒಳಗಡೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನ್ ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಇದು ಮಧ್ಯಾಹ್ನದ ಊಟ, ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ, ಒಂದು ಕಾಲು ಸ್ಪೂನಷ್ಟು. ಹಾಗೆ ಧನಿಯಾ ಪುಡಿ ಹಾಕ್ತೀನಿ ಒಂದು ಸ್ಪೂನು. ಮತ್ತು ಅದು ಹಚ್ಚ ಖಾರದ ಪುಡಿ, ರೆಡ್ ಚಿಲ್ಲಿ ಪೌಡರು, ಅದನ್ನು ಕೂಡ 1ರಿಂದ 1.25 ಸ್ಪೂನಷ್ಟು ಹಾಕ್ಕೊಳ್ಳಿ. ನಿಮಗೆ ಖಾರ ಎಷ್ಟು ಬೇಕೋ. ನಾನು 1 ಸ್ಪೂನ್ ಹಾಕಿದ್ದೀನಿ. ಹಾಗೆ ಒಂದು ಗ್ಲಾಸ್ ನೀರು ಹಾಕಿ ಅದನ್ನು ಚೆನ್ನಾಗಿ ಒಂದು 3 ವಿಷಿಲ್ ಬರ್ಸ್ಕೊತೀನಿ, ಚೆನ್ನಾಗಿ ಬೇಯಿಸ್ಕೊತೀನಿ. ಚೆನ್ನಾಗಿ ಬೆಂದ ನಂತರ ಏನು ಮಾಡೋದಂತ ಆಮೇಲೆ ತೋರಿಸ್ತೀನಿ ನೋಡಿ. ಇವಾಗ ನಾನು ಕುಕ್ಕರ್ ಈ ಕಡೆ ಇದು ಬೆಲ್ಲ ತೊಗೊಂಡಿದ್ದೀನಿ, ಒಂದು ಹಚ್ಚು ಬೆಲ್ಲ ತೊಗೊಂಡು ಅದನ್ನು ನೀರು ಹಾಕಿ ಸ್ವಲ್ಪ ನೀರು ಕರಗಿಸ್ಕೊತೀನಿ. ಅದರಲ್ಲಿ ಏನಾದರೂ ಗಲೀಜಿದ್ರೆ ಆಮೇಲೆ ಸೋಸಿಸ್ಕೊಳ್ಳೋಣ. ನೋಡಿ, ಕಡಲೆಬೇಳೆ ಬೇಯಿತು. ಒಂದು ಕ್ಯಾರೆಟು, ಒಂದು 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿಟ್ಟಿದ್ದೀನಿ ನಾನು. ಹೆಸರುಬೇಳೆ ನೆನೆಸಿಟ್ಟಿದ್ದೀನಿ, ಕ್ಯಾರೆಟ್ ಕೋಸಂಬರಿ ಮಾಡೋಣ ಅಂತ. ನೋಡಿ, ತುರಿದು ಕಾಯಿ ಕೊತ್ತಂಬರಿ ಎಲ್ಲ ಇಟ್ಕೊಂಡೆ. ಇವಾಗ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ, ಅದನ್ನೆಲ್ಲ ಹಾಕಿದೆ. ಈಗ ನೋಡಿ, ಈ ಕಡೆ ಬೆಲ್ಲ ಕೂಡ ಕರಗ್ತು. ನಾವು ಫಸ್ಟ್ ಇವಾಗ ಒಂದು ಇದನ್ನು ಕರ್ದಿಟ್ಕೊಂಬಿಡೋಣ ಬನ್ನಿ, ಗೋಡಂಬಿನ. ನಾನಿವತ್ತು ರವೆ ಪಾಯಸ ಮಾಡ್ತಾಯಿದ್ದೀನಿ ಫ್ರೆಂಡ್. ನೋಡಿ, ರವೆ ಹುರ್ಕೊಂಬಿಡ್ತೀನಿ ಫಸ್ಟು. ಒಂದು ಸ್ಪೂನ್ ತುಪ್ಪ ಹಾಕಿ ರವೆ ಹುರ್ಕೋತೀನಿ. ಒಂದು ಕಪ್ ರವೆ ತೊಗೊಂಡಿದ್ದೀನಿ, ಚಿಕ್ಕ ಕಪ್ಪಲ್ಲಿ ರವೆ ಮತ್ತು ಕಡಲೆಬೇಳೆ ಹಾಕಿ ಪಾಯಸ ಮಾಡಿ ನೋಡಿ ಫ್ರೆಂಡ್, ಎಷ್ಟು ರುಚಿಯಾಗಿರುತ್ತೆ. ಹಿಂದಿನ ಕಾಲದಲ್ಲಿ ಮದುವೆ ಮನೆಯಲ್ಲೆಲ್ಲ ಇದನ್ನೇ ಮಾಡಿ ಬೂಂದಿ ಹಾಕ್ತಾಯಿದ್ರು. ಅದ್ರ ಜೊತೆಗೆ ತುಂಬ ಒಳ್ಳೆ ಕಾಂಬಿನೇಷನ್ನು. ನೋಡಿ, ಇವಾಗ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಒಗ್ಗರಣೆ ಹಾಕಿದ್ದೀನಿ. ಇದು ಕೋಸಂಬರಿಗೆ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕರಿಬೇವು ಒಗ್ಗರಣೆ ಹಾಕಿದೆ. ಕೋಸಂಬರಿಗೆ ಒಗ್ಗರಣೆ ರೆಡಿ ಮಾಡಿ ಹಾಕ್ತಿದ್ದೀನಿ. ನೋಡಿ, ಕೋಸಂಬರಿ ನೆನೆಸಿದ್ನಲ್ಲ ಹೆಸರು ಬೇಳೆ, ಅದನ್ನು ಅದಕ್ಕೆ ಹಾಕ್ತೀನಿ. ಅದನ್ನು ಅದಕ್ಕೆ ಹಾಕಿ ಆಲ್ರೆಡಿ ಇಟ್ಟೆ. ಆಮೇಲೆ ಉಪ್ಪು ಮತ್ತು ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಮತ್ತು ಬನ್ನಿ, ಈ ಕಡೆ ನಮ್ಮದು ಟೊಮೊಟೊ ಬೆಂದಿದೆಯಾ ನೋಡೋಣ. ಚೆನ್ನಾಗಿ ಬೆಂದೋಗ್ಬಿಟ್ಟಿದೆ. ಇದನ್ನು ಸ್ಮ್ಯಾಶ್ ಮಾಡೋಣ. ಸ್ಮ್ಯಾಶರ್ ತೊಗೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಅನ್ನಕ್ಕೆ ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡ್ರೆ. ನೋಡಿ, ಇವಾಗ ಅದಕ್ಕೆ ಒಗ್ಗರಣೆ ಕೊಡೋಣ ಬನ್ನಿ. ಸಾಂಬಾರಿಗೆ ಎಣ್ಣೆ ಹಾಕಿದ್ದೀನಿ 1 ಸ್ಪೂನು. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅಂದಮೇಲೆ ನಾವು ಅದಕ್ಕೆ ಏನು ಹಾಕೋಣ, ಈರುಳ್ಳಿ ಹಾಕೋಣ. ಸಾಸಿವೆ ಚಟಪಟ ಅಂದಲಿ.
ನೋಡಿ ಫ್ರೆಂಡ್, ಈಗ ಒಂದು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಒಂದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿಯೋಣ. ಹುರಿದಾದ್ಮೇಲೆ ನಾವೇನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಟೊಮೊಟೊ, ಅದನ್ನು ಇದಕ್ಕೆ ಹಾಕೋಣ. ನೋಡಿ ಇವಾಗ ಆಯಿತು. ನೋಡಿ ಇವಾಗ ಇದನ್ನು ಹಾಕಿ ಚೆನ್ನಾಗಿ ಉಪ್ಪು ಹಾಕಿ ಮಿಕ್ಸ್ ಮಾಡೋಣ. ಬನ್ನಿ ಫ್ರೆಂಡ್, ಇವಾಗ ಬೇಗನೆ ಆಗೋಗ್ಬಿಡುತ್ತೆ ಇದು. ಒಂದು 45 ನಿಮಿಷಕ್ಕೆಲ್ಲ, 35ರಿಂದ 45 ನಿಮಿಷದೊಳಗಡೆ ಆಗೋಗ್ಬಿಡುತ್ತೆ. ಒಂದೆರಡೇ ತುಂಡು ಬೆಲ್ಲ ಹಾಕಿದೆ, ಚಿಕ್ಕ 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 ಪೀಸು, ಚಿಕ್ಕ ಪೀಸ್ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ಉಪ್ಪು ಕೂಡ ಹಾಕಿ ರುಚಿಗೆ ಹಾಕಿ ಎಲ್ಲ ಚೆನ್ನಾಗಿ ಕೈ ಆಡಿಸಿ ಕುದಿಯೋಕ್ಕೆ ಬಿಟ್ಬಿಡೋಣ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಖಾರ ನೀವು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಮತ್ತು ಹಸಿ ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇದು ಬರೀ ಟೊಮೊಟೊ ಸಾರು, ಏನೂ ಹಾಕಿಲ್ಲ ಇದಕ್ಕೆ. ಬರೀ ಕೇವಲ ಎರಡೇ ದಪ್ಪು ಟೊಮೊಟೊ ಬೇಯಿಸಿ ಮಾಡಿರ್ತಕ್ಕಂಥ ಸಾರು. ಬನ್ನಿ ಇವಾಗ ನೋಡೋಣ ನಮ್ಮ ಕಡಲೆಬೇಳೆ ಏನಾಗಿದೆ ಅಂತ. ಕಡಲೆಬೇಳೆ ಬೆಂದಿದೆ ಚೆನ್ನಾಗಿ. ನೀರು ಸ್ವಲ್ಪ ತಣ್ಣಗಾಗ್ಬಿಟ್ಟಿದೆ, ಬಿಸಿಗಿಡೋಣ. ನೀರು ಸ್ವಲ್ಪ ಚೆನ್ನಾಗಿ ಬಿಸಿ ಆಗಲಿ. ನೋಡಿ ಇವಾಗ ಕುದೀತಾ ಇದೆ ನಮ್ಮ ಕಡಲೆಬೇಳೆ ಮತ್ತು ನೀರು. ಅದಕ್ಕೆ ಇವಾಗ ನಾವೇನು ಇಟ್ಕೊಂಡಿದ್ವಲ್ಲ ಬೆಲ್ಲ, ಅದನ್ನು ಶೋಧಿಸ್ಕೊಂಬಿಡೋಣ. ಶೋಧಿಸ್ಕೊಂಡು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡೋಣ. ಚೆನ್ನಾಗಿ ಕುದೀಲಿ. ಕಡಲೆಬೇಳೆ ಜೊತೆ ಬೆಲ್ಲದ್ದು ಇದು ಸಿಹಿ ಅಂಶ ಕಡಲೆಬೇಳೆ ಒಳಗಡೆ ಎಲ್ಲ ಸೇರಿಕೊಳ್ಳಿ ಚೆನ್ನಾಗಿ. ಓಕೆನಾ ಫ್ರೆಂಡ್? ನೋಡಿ ಇವಾಗ ಕುದೀತಾ ಇದೆ ಚೆನ್ನಾಗಿ. ಆವಾಗಲೇ ಹುರಿದಿಟ್ಕೊಂಡಿದ್ವಲ್ಲ ನಾವು ಸ್ವಲ್ಪ ತುಪ್ಪ ಹಾಕಿ ಒಂದು ಅರ್ಧ ಸ್ಪೂನು, ಅದನ್ನು ಇದ್ರೊಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ತುಂಬ ಗಟ್ಟಿಯಾಗುತ್ತೆ ಫ್ರೆಂಡ್ ಇದು, ಸ್ವಲ್ಪ ನೀರು ಥರನೇ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಾನು ನೆನ್ನೆ ಮಾಡಿದ್ದೆ, ನೆನ್ನೆ ಸಂಡೇ ಸ್ಪೆಷಲ್ ಅಂತ. ಮತ್ತು ತೆಂಗಿನಕಾಯಿ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೆ, ಹಾಕ್ತಾಯಿದ್ದೀನಿ ಅದನ್ನೂ. ಮತ್ತು ಸ್ವಲ್ಪ ಏಲಕ್ಕಿ ಹಾಕ್ತಾಯಿದ್ದೀನಿ. ನೋಡಿ ಇವಾಗ ಪಾಯಸನೂ ರೆಡಿ ಆಗೋಯ್ತು. ಇಷ್ಟೇ ಪಾಯಸದ ಕೆಲಸ, ಸಾಂಬಾರು ಕೆಲಸ ಮುಗೀತು. ಈಗ ಮುದ್ದೆಗೆ ಇಟ್ಕೊಂಡಿದ್ದೀನಿ ಆ ಕಡೆ ನಾನು. ಮುದ್ದೆನೂ ಮಾಡಿಬಿಟ್ಟು ಸರ್ವ್ ಮಾಡ್ತೀನಿ. ನೋಡಿ ಇವಾಗ ಗೋಡಂಬಿ ಹುರಿದಿಟ್ಕೊಂಡಿದ್ದೆ ತುಪ್ಪದ ಜೊತೆ. ಬರೀ ಗೋಡಂಬಿ ಹಾಕಿದ್ದೀನಿ ನಾನು, ನಿಮಗೆ ಬೇಕಂದರೆ ದ್ರಾಕ್ಷಿ ಕೂಡ ಹಾಕ್ಕೋಬೋದು. ನಾನು ದ್ರಾಕ್ಷಿ ಇಷ್ಟ ಇಲ್ಲ, ಹಾಗಾಗಿ ಹಾಕಿಲ್ಲ. ಕಡಲೆಬೇಳೆ ಗೋಡಂಬಿ ಪಾಯಸ ತಿಂತಾಯಿದ್ರೆ ರವೆ ಪಾಯಸ ಆಹಾ ಹೆಂಗಿರುತ್ತೆ ಗೊತ್ತಾ? ಬನ್ನಿ ಇವಾಗ ಇದಕ್ಕೆ ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಬಂದಿದ್ದೀನಿ. ನೋಡಿ ಫ್ರೆಂಡ್, ನನ್ನ ಮಧ್ಯಾಹ್ನದ ಊಟ ಫುಲ್ ರೆಡಿ ಆಗಿದೆ. ಒಂದು ಗ್ಲಾಸ್ ಮಜ್ಜಿಗೆ ಕೂಡ ಇಟ್ಟಿದ್ದೀನಿ. ಓಕೆನಾ ಫ್ರೆಂಡ್? ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ಪಾಯಸಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ಮಧ್ಯಾಹ್ನದ ಊಟ ಸಿಂಪಲ್ಲಾಗಿ ಸೂಪರಾಗಿತ್ತು ಫ್ರೆಂಡ್. ಓಕೆನಾ ಫ್ರೆಂಡ್? ಓಕೆ ಫ್ರೆಂಡ್, ಇಷ್ಟೊತ್ತವರೆಗೂ ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್. ಆವಾಗಲೇ ಸಾಂಬಾರು ಇಕ್ಕಿರಲಿಲ್ಲ ನೋಡಿ ಫ್ರೆಂಡ್, ಮರ್ತಿದ್ದೆ. ಇವಾಗ ಸಾಂಬಾರು, ಅನ್ನ, ಮುದ್ದೆ, ಕೋಸಂಬರಿ ಎಲ್ಲ ರೆಡಿ ಇದೆ. Okay, bye bye.